ಕೊಡಗಿನ ಕಕ್ಕಡ ತಿಂಗಳ ಆಚರಣೆಯ ಕಕ್ಕಡ ನಮ್ಮೆಯ ಸಂಭ್ರಮದ ಆಚರಣೆ ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿ ಹಾಗೂ ಮಡಿಕೇರಿಯ ಪೊಮ್ಮಕ್ಕಡ ಒಕ್ಕೂಟದ ಸಹಯೋಗದಲ್ಲಿ ಮಡಿಕೇರಿಯ ಕೊಡವ ಸಮಾಜದ ಸಭಾ ಬಾಡೆಯಲ್ಲಿ ನೆರವೇರಿತು. ಮಹಿಳೆಯರು ತಯಾರು ಮಾಡಿದ ಮಳೆಗಾಲದ ಕಕ್ಕಡ ತಿಂಗಳಲ್ಲಿ ಕಾಡು ಮೇಡುಗಳಲ್ಲಿ ಸಿಗುವ ಸೊಪ್ಪಿನ ಪಾಯಸ, ತೋಡು ತೊರೆಗಳಲ್ಲಿ ಸಿಗುವ ಏಡಿ, ಕಣಿಲೆ, ಕೊಯ್ಲೆ ಮೀನು, ತಾತೆ ಸೊಪ್ಪಿನ ಪಲ್ಯ, ಕೋಲೆಪುಟ್, ಹಲಸಿನ ಬೀಜದಿಂದ ತಯಾರು ಮಾಡಿದ ಚಕ್ಕೆಕುರು ಪಜ್ಜಿ, ನಾಟಿ ಕೋಳಿ ಸಾರು, ಪಂದಿಕರಿ, ಬೇಂಬಳೆ ಕರಿ, ಕಾಡು ಮಾಂಗೆ ಕರಿ, ಬಾಳೆ ನುರುಕು ಸ್ಪರ್ಧೆಯಲ್ಲಿ ಆಕರ್ಷಣೀಯವಾಗಿತ್ತು. ಮಡಿಕೇರಿ ಕೊಡವ ಸಮಾಜದ ಅಧ್ಯಕ್ಷರಾದ ಮಂಡುವಂಡ ಪಿ ಮುತ್ತಪ್ಪ ಅವರು ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿಯ ಮೊದಲ ಕಾರ್ಯಕ್ರಮವಾದ ಕಕ್ಕಡ ನಮ್ಮೆಯನ್ನ ಆಚರಣೆ ಮಾಡ್ತಾ ಇರುವುದು ಹೆಮ್ಮೆಯ ವಿಷಯವಾಗಿದೆ ಎಂದರು. ಕಕ್ಕಡ ತೀನಿ ಪ್ರದರ್ಶನವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರುಗಳಿಸಿರುವ ಮಹಿಳಾ ಉದ್ಯಮಿ ಕುಪ್ಪಂಡ ಛಾಯಾ ನಂಜಪ್ಪ ಉದ್ಘಾಟಿಸಿದರು. ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾದ ಅಜ್ಜಿನಿಕಂಡ ಮಹೇಶ್ ನಾಚಯ್ಯ ಕೊಡವ ಜನಾಂಗದ ಕೃಷಿ ಬದುಕಿನ ವಿಶೇಷತೆಯ ಬಗ್ಗೆ ಮಾತನಾಡಿದರು. ಪೊಮ್ಮಕ್ಕಡ ಒಕ್ಕೂಟದ ಅಧ್ಯಕ್ಷರಾದ ಕನ್ನಂಡ ಕವಿತಾ ಬೊಳ್ಳಪ್ಪ ಮಾತನಾಡಿ, ಕೊಡವಾಮೆ ಹಾಗೂ ಜನಾಂಗದ ಉಳಿವಿಗೆ ಪೊಮ್ಮಕ್ಕಡ ಒಕ್ಕೂಟವು ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿದೆ ಎಂದರು. ಹಿರಿಯ ಲೇಖಕಿ ಮೊಣ್ಣಂಡ ಶೋಭಾ ಸುಬ್ಬಯ್ಯ ಅವರು ಕಕ್ಕಡ ತಿಂಗತ್ತು ನೈಪು ಪೈಪು ತೀನಿ ಎಂಬ ಬಗ್ಗೆ ವಿಚಾರ ಮಂಡನೆ ಮಾಡಿ ವಿಚಾರ ಮಂಡನೆ ಮಾಡಿದರು. ಹೆಸರಾಂತ ಮಹಿಳಾ ಉದ್ಯಮಿ ಕುಪ್ಪಂಡ ಛಾಯಾ ನಂಜಪ್ಪ ಹಾಗೂ ಕೊಡವ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾದ ಅಜ್ಜಿನಿಕಂಡ ಮಹೇಶ್ ನಾಚಯ್ಯ, ಪತ್ನಿ ಪ್ರಮೀಳಾ ನಾಚಯ್ಯ ಹಾಗೂ ಮಗ ಡಾನ್ ನಾಚಯ್ಯ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. KODAGU CHANNEL news, Puttarira Karun Kalaiah.
ಪನ್ನೆರಡು ಕೊಂಬು ಮುಪ್ಪತ್ತಂಜಿ ನಾಡಕ್ ಒತ್ತಡಂಗಿತುಳ್ಳ ಮುಕ್ಕೋಟಿ ದೇವಳ ತೊತ್ತು ತುದುಚಂಡು. ತಲೆಬೆಲೆ ಈಶ್ವರ ಇಗುತಪ್ಪ ಈ ನಾಡರ ನಂಗ ಜನಾಂಗದ.
ಈ ಒಂದು ಕ್ಷೇತ್ರ ಸಹಕಾರಿ ಕ್ಷೇತ್ರಕ್ಕೆ ಪೆದನೊಡಗಂತ ಮಂಡುವಂಡ ಪಿ ಮುತ್ತಪ್ಪ, ಅಧ್ಯಕ್ಷ, ಕೊಡವ ಸಮಾಜ. ಈಂಗಡೋ.
ಕಾರ್ಯಕ್ರಮದಲ್ಲಿ ಎಂಡ ಅಧ್ಯಕ್ಷರ ಹೆಚ್ಚು ನಾನು ಈಗ ಆಚೆಪ್ಪ ಈಗ ನೈನ್ ಪ್ರಾಚ್ಯದ ಪಿಳ್ಳೈರು ಇನ್ನೊಂದು ಕಡೆ ಕುಪ್ಪಂಡ ಛಾಯಾನ ಜಪೈಕ
ಇಂಗ ಒತ್ತಂಡಾಗ ನಂಗ ಕೊಡವ ಸಾಹಿತ್ಯ ಅಕಾಡೆಮಿರ ಎಲ್ಲ ಸದಸ್ಯಂಗೂ ಪಿಂಜ ಅಧ್ಯಕ್ಷಂಗೂ ನಂಗ ಎದೆದುಂಬನ ಧನ್ಯವಾದ ತಣ್ಯವ. ಏದೇ ಅವರ ಕಾರ್ಬಾರ್ನ ಪತ್ತು ಜನ ಇಲ್ಲ ನೂರು ಜನ ಕೂಟೆಂಡ ಆಚರಣೆ ಮಾಡ್ನದು ಆ ಕಾರ್ಯಕ್ರಮ ಪ ಪ್ರಭಾವಿ ಆಯ್ತು. ಎಲ್ಲದಕ್ಕೂ ಅದನ್ನ ಕೇಳಿ ಕೀರ್ತಿ ಬಪ್ಪ. ಇಕ್ಕ ನಂಗಡ ಕೂಟತ್ರ ಅವರು ಚೆರಿಯ ನಂಗಡ ಕಾರ್ಬಾರ್ನ ಅಣ್ಮಿ ಎನ್ನಂಗಣ್ಚೆಂಗಿ ಇಲ್ಲಿ ಬಂದಿತ್ತುಳ್ಳ ನಂಗಡ ಪೊಮ್ಮಕ್ಕೆಲ್ಲ ಗೊತ್ತುಂಡೆಂಗು ಈಗ ಪುದಿದಾಯ್ತು ಈ ಛಾಯಾನಂದ.
ಜನಕ್ಕೆ ಜನಕ್ಕೆ ನಲ್ಲದಾಣದೊಂದನ್ನ ಕಡೆದವರ ಅಭಿಪ್ರಾಯ. ಅಂಜಕ್ಕೆ ನಂಗಡ ಈ ಒಂದು ಕಕ್ಕಡ ಪದ್ನೆಟ್ಟು ಈ ನಮ್ಮಿನ ಮುಖಾಂತರ ಅದರ ನಂಗಳಲ್ಲಿ ಮೊದಲ ಎಂತ ಉಂಟು ಅದರ ತಿಮ್ಮತ್ತವರು ವಯಸ್ಸತ್ರ ಮಾಡಿದ ತಿಮ್ಮತ್ತವರು ಕಾರ್ಯಕ್ರಮ ಇದು. ಅದೇ ಶಕ್ತಿಗೆ ನಂಗಡ ಆರೋಗ್ಯಕ್ಕೆ ನಲ್ಲದಪ್ಪತ್ತವರು ಈ ಮದ್ದು ಹಣ್ಣಿ ನಂಗೆ ಪಳೆಯಂಗೆ ನಂಗೆ ಪದ್ನೆಂಟು ದಿವಸ ಪದ್ನೆಂಟು ಮದ್ದು ಕುಡಿತು ಆ ಮದ್ದ ಅಪ್ಪ ತೊಪ್ಪು ಮದ್ದು ಕೊಡು ತೊಪ್ಪು ಅಡಿಟ್ಟು ಆ ತೊಪ್ಪುಂಚಿ ನಂಗೆ ಆ ಮದ್ದರ ಕುಳ್ಳ ಮಾಡಿತ್ತು. ಇನ್ನು ನಂಗೆ ಮೊದಲು ತಿದ್ದಿತ್ತು ಈ ಅಕಾಡೆಮಿ.
ಪಣಿದ ತಿಂಗ ಕಕ್ಕಡ ಕಕ್ಕಡತ್ತ ತುಳು ಪಾಜೆಲ್ ಆಟಿ ಅಂದುಣ್ಣ, ಗೌಡ ಪಾಜೆಲ್ ಆ ಆಷಾಢ ಅಂದುಣ್ಣ. ಆನುಂಡು ஒரு ಬಾರೆ ಕಾರ್ಬಾರಕ್ಕೆ ಏದು ಕೆಲ್ಸಕ್ಕೂ ಕಕ್ಕಡತ್ಲು ಕೈಯೋದೇ ಇಲ್ಲ. ಕಕ್ಕಡತ್ಲು ಮಂಗಲ ಕೈಪಕಾಗ ಕುഞ്ഞಿക്ക് ಪೆದೋಡಕಾಗ ಕಟ್ಟುತ್ತುಂಡು. ಇದು ಎಂತ ಅಂಚಿನ ಪೂಜೆರ ಕಥೆ ಆಯ್ಪೊಚ್ಚಿ. ಸತ್ಯನಾರಾಯಣ ಪೂಜೆರ ಸಮಯತ್ಲು ಪೂಜೆನ ಒಂದನ ಮಿಂಜತ್ಲು ಕಟ್ಟಿತೆ ಕೋಲು ಪೂಜೆ ಮಾಡ್ಚಿಡು ಎಂತನೋ ಪ್ಯಾರ್ತ ಜನ.
ಈಗ ಮೂಢನಂಬಿಕೆಲಾಡು ವಾರ ಜನಕ್ಕೆ ಧ್ಯಾನ ಮಾಡೋಕ್ಕಾಗ ಅಂದು ಅದಂಗ ಹಿಂಗ ಪೇರ್ತ ಚಾಯ್ತ ಉದಾಹರಣೆ ಅಣ್ಚಿ ಎನ್ನಗಣ್ಚಂಗಿ ಕಕ್ಕಡ ಅಣ್ಚಂಗಿ ಒಲೆக்கு ಬುದ್ದು ಪೋನ ಕುഞ്ഞಿನೋ ಉಡುಪಕ್ಕೆ ನೇರ ಇಲ್ಲ ಅನ್ನೋಂಥ ஒரு ಕಾಲಾವಸ್ಥೆ ಅಂದ ಕಾಲ ತಿಂಜತ್ತು. ಈ ಪೋಲೆ ಇಂಜನಗುಂಡು ನಂಗಕ್ಕೆ ಬೋರೆ ಬೋರೆ ಜಾಗತ್ತು ನಡ್ಪಂತ ನಲ್ಲಂಗು ತೀಯಾಂಗು ಎತ್ತಿಯೋ ಕೈಯೋ ಇಂಜಿಲೆ ಎಣ್ಚಂಗಿ ಎಲ್ಲ ಬೇಲ್ರ ಬರಿಯೇ ಬುದ್ದು ಪೋಪಂತ ಅಂದ ಕಾಲತ್ತು. ಪೊಮ್ಮಕ್ಕಡ ಗೋಳಂತೂ ಅನ್ನೋದೇ ಬಾಂಡ ಪೊಮ್ಮಕ್ಕಕ್ಕೆ ಇಲ್ಲಿ ಎಲ್ಲ ಅಡಿಗೆ.
ಚೆರಿಯ ಮನೆಲ್ ಇಪ್ಪುಳಿಯ ಬಲ್ಯ ಮನೆಲ್ ಇಪ್ಪುಳಿಯ ನಲ್ಲ ಮನೆ ಕಟ್ಟಿ ತಪ್ಪಳೆ ಪುಳಿಯ. ಚಾಯನ ಕಣ್ದುಂಬ ಮನದುಂಬ ನೋಟಿತು.